ರೈತರ ನಿಯೋಗ ಲೈನ್ಮೆನ್ಗಳ ನಿಯೋಜನೆ ಬೇಡಿಕೆ ಸಕಾರಾತ್ಮಕ ಸ್ಪಂದನೆ. ಹುಲಸೂರು ರೈತರು ತಮ್ಮ ಕೃಷಿ ಚಟುವಟಿಕೆಗಳು, ದನ ಕರುಗಳು ಬಿಟ್ಟು ದುಬಾರಿ ಖರ್ಚು ಭರಿಸಿ ವಿದ್ಯುತ್ ಸಂಪರ್ಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ದೂರದ ಕಲಬುರಗಿಯ ಜೆಸ್ಕಾಂ ವಿಭಾಗಕ್ಕೆ ಬರುವಂತೆ ಮಾಡುವುದು ಸರಿಯಲ್ಲ ಎಂದು ರೈತರ ಬೇಡಿಕೆಗಳಿಗೆ ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿರುವ ಬೀದರ್ ಜೆಸ್ಕಾಂ ಇಲಾಖೆಯ ಅಧೀಕ್ಷಕ ಅಭಿಯಂತರರು ವೀರಭದ್ರಪ್ಪ. ಗುರುವಾರ ಪಟ್ಟಣದ ಜೆಸ್ಕಾಂ ಕಚೇರಿಗೆ ಭೇಟಿ ನೀಡಿದ ಅವರು, ತಾಲೂಕು ರೈತರ ನಿಯೋಗದ ಮುಖಂಡರನ್ನು ಭೇಟಿ ಮಾಡಿದ ಅವರು, ರೈತರ ಸನ್ಮಾನ ಸ್ವೀಕರಿಸಿ ರೈತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಿಮ್ಮ ವಿದ್ಯುತ್ ಬಿಲ್ ಕಂದಾಯದಿಂದಲೇ ನಮ್ಮ ಜೀವನ ನಡೆಯುವುದು. ಈಗಾಗಲೇ ತಾವು ಕಲಬುರಗಿಯ ವಿಭಾಗ ಜೆಸ್ಕಾಂ ಎಂಡಿ ಅವರನ್ನ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿದ್ದೀರಿ. ತಮ್ಮ ಮನವಿ ಪತ್ರದಲ್ಲಿನ ಬೇಡಿಕೆ ಅಂತೆ ಹುಲಸೂರು ಜೆಸ್ಕಾಂ ಉಪವಿಭಾಗವಾಗಿ ಮೇಲ್ದರ್ಜೆ ಏರಿಸುವಂತೆ ನಮ್ಮ ಕಚೇರಿಯಿಂದ ಬೇಡಿಕೆ ಸಲ್ಲಿಸಿದ್ದೇವೆ. ಶೀಘ್ರದಲ್ಲೇ ತಮ್ಮ ಬೇಡಿಕೆ ಈಡೇರುವುದು. ಹನ್ನೆರಡು ಲೈನ್ ಮ್ಯಾನ್ಗಳ ಬೇಡಿಕೆ ಈಡೇರಿಕೆಗೆ ಖಾಸಗಿ ಗುತ್ತಿಗೆ ಆಧಾರದ ಮೇಲೆ ತಾತ್ಕಾಲಿಕ ನೇಮಕ ಮಾಡುವ ಮೂಲಕ ತಮ್ಮ ಕೃಷಿ ಸೇರಿದಂತೆ ಪಟ್ಟಣದ ಸಾರ್ವಜನಿಕರ ವಿದ್ಯುತ್ ಸಮಸ್ಯೆಗೆ ಪರಿಹಾರ ನೀಡುವ ವ್ಯವಸ್ಥೆ ಮಾಡುವುದು. ಹುಲಸೂರು ಜೆಸ್ಕಾಂ ಕಚೇರಿ ಅಧಿಕಾರಿಗಳು ರೈತರ ಸಾರ್ವಜನಿಕರ ವಿದ್ಯುತ್ ಸಮಸ್ಯೆ ಉಂಟಾದಾಗ ಕರೆ ಸ್ವೀಕರಿಸಿ ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂಬ ಆರೋಪವೂ ಇದ್ದು, ರೈತರು ಚಿಂತೆ ಮಾಡಬೇಕಿಲ್ಲ, ನನಗೆ ಸಂಪರ್ಕ ಮಾಡಿ ತಮ್ಮ ಫೋನ್ ನಂಬರ್ ಅನ್ನು ರೈತರಿಗೆ ನೀಡುವ ಮೂಲಕ ರೈತರಿಗೆ ನೆರವಾದರು. ಕಚೇರಿ ಆವರಣದಲ್ಲಿ ಸೇರಿದ ರೈತರು ಅಧೀಕ್ಷಕ ಅಭಿಯಂತರರು ಸಮ್ಮುಖದಲ್ಲಿ ಹುಲಸೂರು ಜೆಸ್ಕಾಂ ಕಚೇರಿ ಲೈನ್ ಮ್ಯಾನ್ ಸೇರಿದಂತೆ ಹಲವು ಅಧಿಕಾರಿಗಳು ರೈತರಿಂದ ಪ್ರತಿ ಕೆಲಸಕ್ಕೂ ದುಡ್ಡು ವಸೂಲಿ ಮಾಡುತ್ತಿದ್ದಾರೆ. ಕರೆ ಮಾಡಿದರೂ ಸ್ವೀಕರಿಸಲ್ಲ, ಸ್ವೀಕರಿಸಿದರೂ ರೈತರಿಗೆ ಸರಿಯಾದ ರೀತಿಯಲ್ಲಿ ಮಾತನಾಡದೆ ಬೇಜವಾಬ್ದಾರಿ ಹೇಳಿಕೆ ನೀಡುವರು. ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ ಎಂದು ಮೊದಲೇ ಪ್ರತಿಕ್ರಿಯೆ ಅಥವಾ ಇತರೆ ಮಾಧ್ಯಮಗಳ ಮೂಲಕ ಜನರಿಗೆ ತಿಳಿಸಿದರೆ ನಾವು ನಮ್ಮ ಇತರೆ ಕೆಲಸಗಳನ್ನ ಮಾಡಿಕೊಳ್ಳಲು ಅವಕಾಶ ಇರುತ್ತದೆ. ಆದರೆ ಯಾವುದೇ ಮಾಹಿತಿ ನೀಡುವುದಿಲ್ಲ. ವಿದ್ಯುತ್ ಈಗ ಬರುತ್ತದೆ, ಆಗ ಬರುತ್ತದೆ ಎಂದು ದಿನಾ ಕಾದು ಇತರೆ ಕೃಷಿ ಕಾರ್ಯ ನಿರ್ವಹಿಸಲು ಆಗುತ್ತಿಲ್ಲ. ಮಳೆಯ ಅಭಾವದಿಂದ ಬೆಳೆ ಒಣಗುತ್ತವೆ. ನೀರಾವರಿ ಸೌಲಭ್ಯ ಇದ್ದ ರೈತರಿಗೆ ವಿದ್ಯುತ್ ಸಾಥ್ ನೀಡುತ್ತಿಲ್ಲ. ಇದಕ್ಕೆ ಜೆಸ್ಕಾಂ ಕಚೇರಿ ಅಧಿಕಾರಿಗಳು ಹೊಣೆಗಾರರು ಎಂದು ರೈತರು ತಿಳಿಸಿದರು. ರೈತರ ಸಮಸ್ಯೆಗೆ ನಮ್ಮ ಕಚೇರಿ ಸಿಬ್ಬಂದಿ ಸ್ಪಂದಿಸುತ್ತಿಲ್ಲ ಎಂದು ಹಲವು ದಿನಗಳಿಂದ ರೈತರ ಸಾರ್ವಜನಿಕರ ದೂರುಗಳು ಬಂದಿವೆ. ಈ ಕುರಿತು ಸಿಬ್ಬಂದಿಯನ್ನ ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಗಣಪತಿ ಮೈನಾಳೆ, ಎಡಬ್ಲ್ಯೂ, ಜೆಸ್ಕಾಂ ಕಚೇರಿ, ಬಸವ ಕಲ್ಯಾಣ.
ಹುಮ್ನಾಬಾದ್ ಜೆಸ್ಕಾಂ ಕಚೇರಿ ಎಡಬ್ಲ್ಯೂ ವಾರದ ಬಸವ ಕಲ್ಯಾಣ ಜೆಸ್ಕಾಂ ಕಚೇರಿ ಎಡಬ್ಲ್ಯೂ ವೀರೇಶ್ ಕುಂಬಾರ, ಸುಧೀರ ಕಾಡದಿ, ರೂಪತಾಯಿ ಜಾಧವ, ಬಸವರಾಜ್ ಚೌರಿ, ಮೊಡಳಪ್ಪ ಕಪ್ಲೆ, ಧೂಳಪ್ಪ ಬಿರಾದಾರ್, ವಾಗೇಶ್ ಜಾಧವ, ರಾಜಪ್ಪ ಕೌಟೆ, ಸುನೀಲ್ ಭುಜಂಗಿ, ಕಾಶಿನಾಥ್ ಕಮಟಾಣಿ, ಬಾಬುರಾವ್ ಸುಬಂಜಿ, ಪ್ರವೀಣ್ ಕಾಡಾದಿ, ಅಶೋಕ್ ಕಾಡಾದಿ, ಸೋಮನಾಥ್ ನಂದಗಿ ಹಾಗೂ ಸಂಗಪ್ಪ ಮಂಗ, ಇಸ್ಮಾಯಿಲ್ ಕೊತ್ವಾಲ್, ನಟರಾಜ್ ಆದಿಪ್ಪ ಸೇರಿದಂತೆ ತಾಲೂಕಿನ ಗ್ರಾಮೀಣ ಭಾಗದ ರೈತರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
ಆಮೇಲೆ ಏನಂದ್ರೆ ರಾತ್ರಿ ಮಳೆ ಬಂದ್ರೆ ಮತ್ತೆ ಲೈನ್ ಪಾರ್ಟಿ ಬರ್ತದೆ, ಅದೇ ಲೈನ್ ಮೇಲೆ ಹೋಗ್ಬೇಕು. ನಮ್ಮಲ್ಲಿ ಇರೋ ಐದು ಜನನೇ ಅವರು ಎರಡು ಶಿಫ್ಟಲ್ಲಿ ಆಗ ಅವನು ನಿದ್ದೆ ಯಾವಾಗ ಮಾಡಬೇಕು, ಊಟ ಯಾವಾಗ ಮಾಡಬೇಕು, ಅವನಿಗೆ ಆಸಕ್ತಿ ಬೇಸರಿಕೆ ಇದೆ. ನನಗೆ ಆಫೀಸರ್ ಇದೀನಿ, ಆರಾಮ್ ಮನ್ಯಾಗ ಕೂತಿರ್ತೀನಿ, ಅದೆಲ್ಲ ಸೋಫಾ ಮೇಲೆ ಕೂತಿರ್ತೀನಿ, ಫೋನ್ ಮಾಡ್ತೀನಿ. ಇವತ್ತು ಬೆಳತನ ಆದ್ರೆ ಫೋನ್ ಅಟೆಂಡ್ ಮಾಡೋದು. ಆ ಲೈನ್ಮನ್ಗಳಿಗೆ ಕೆಲವೊಂದು ಕಷ್ಟಗಳು ಒಂದೊಂದು ಸಾರಿ ಲೈನ್ಮನ್ಗಳ ಮೇಲೆ ಲೈನ್ ಚಾಲು ಮಾಡೋದೇ ಕಾಲು ಜಾರಿ ಬೀಳ್ತಾವೆ, ಎಷ್ಟೋ ಮಂದಿ ಕೈ ಹೋಗಿ, ಎಷ್ಟೋ ಮಂದಿ ಕಾಲು ಹೋಗಿದೆ. ಒಬ್ಬ ಮಾತ್ರ ನಮ್ಮಲ್ಲಿ ಈಗ ಸೊಂಟ ಹೋಗಿ ಬೆಡ್ ರಿಡಾನೆ ಅವನು. ಈಗ ಅವ್ರ ಹಾಲತ್ ನೋಡಿದ್ವಿ ಅಂತಂದ್ರೆ ನಮಗೆ ಏನಪ್ಪ ಲೈನ್ಮನ್ಗಳಿಗೆ ನಾವು ಈ ಥರನೂ ಆಗ್ತಾವ ಅಂತೇಳಿ ಯಾಕೆ ಹೇಳ್ತೀನಿ ಅಂತಂದ್ರೆ ಡ್ಯೂ ಟು their negligence ಒಂದು. ಎರಡನೇದು ಅವರ ನಮ್ಮದು ಕೆಲವೊಂದು ಸಿಸ್ಟಮಲ್ಲಿ ಕೆಲವೊಂದು ಇದು ಆಗಂಗಿಲ್ಲ, ಅವ್ರಿಗೆ ಸರಿಯಾಗಿ ಇಕ್ವಿಪ್ಮೆಂಟು ನಾವು ಕೊಟ್ಟಿರಲಿಲ್ಲ. ಇವೆಲ್ಲ ಕೂಡ ನಮ್ಮದು ಜುಮ್ಮೆದಾರಿ ಇದೆ. ಆ ಎಲ್ಲಕ್ಕೂ ನಡುವೆ ನಾವು ಕೆಲಸ ಮಾಡಬೇಕಾಗುತ್ತೆ. ನೀವು ಹೇಳ್ತಾ ಇರೋದು ನೂರಕ್ಕೆ ಒಂದು ಪರ್ಸೆಂಟ್, ನೂರ ಒಂದು ಪರ್ಸೆಂಟ್ ನಿಮ್ಗೆ ಸತ್ಯನೇ ಇದೆ. ಇದರಲ್ಲಿ ಯಾರು ರೈತರು ಇದ್ದಿರಲ್ಲ, ರೈತರು ಯಾವತ್ತೂ ಸುಳ್ಳು ಹೇಳಲ್ಲ. ಅದರಲ್ಲಿ ಹಳ್ಳಿಯವ್ರು ಅಂದ್ರೆ ನಮಗೆ ಭಾಳ ನಾವು ಇದು ಮಾಡ್ತೀವಿ. ಸಿಟಿಯವ್ರನ್ನ ಬೈತೀನಿ ನಾ. ಸಿಟಿಯವ್ರು ನೋಡ್ರಿ, ಹಳ್ಳಿಯಲ್ಲಿ ಕರೆಂಟ್ ಇಲ್ಲ, ಅಲ್ಲಿ ಹೋಗ್ತಾ ಇದ್ದಾರೆ. ನಿಮ್ಮ ಸಿಟಿಯವ್ರಿಗೆ ಏನು ಒಂದು ಗಂಟೆ ಹೋದ್ರೆ ಏನಾಗಲ್ಲ, ಸೊಳ್ಳೆ ಕಸಂದ್ ಮಾಡ್ತೀರಿ, ಎಲ್ಲ ಯೂಟ್ಯೂಬ್ ನೋಡಲಿಲ್ಲ ಅಂತ ಹೋಗ್ತೀರಿ, ನಿಮ್ದೆಲ್ಲ ಟಿ ವಿ ಬಂದಾದ್ರೆ ಇದು ಮಾಡ್ತೀರಿ ನೀವು. ಮಳೆ ಬರ್ತಾ ಇದೆ, ನಾವು ಮೊದಲು ಹಳ್ಳಿ ಕಡೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ, ಹಳ್ಳಿ ಕಡೆ ಜಾಸ್ತಿ ನಾವು ಕಾನ್ಸಂಟ್ರೇಟ್ ಮಾಡ್ತೀನಿ ನಾನು. ಈಗಲೂ ಕೂಡ ಸಿಟಿಯಲ್ಲೂ ಕೂಡ ನಾನು ಅಲ್ಲಿ ಜಾಸ್ತಿ ಹುಣಸ್ಬಿಡ್ತಾ ಇಲ್ಲ, ಅಲ್ಲೇ ಇದ್ಕೊಂಡು ಅದನ್ನು ಮಾಡ್ತಾ ಇದ್ದೆ. ಹಳ್ಳಿ ಕಡೆನೂ ಕೆಲವೊಂದು ಏನು ಸಮಸ್ಯೆ ಬಂದಲ್ಲ ಅದಕ್ಕೂ ನಾವು ಸ್ಪಂದನೆ ಮಾಡ್ತೀವಿ. ನಾ ಇವತ್ತು ಹೇಳೋದಿಷ್ಟೇ, ನಮ್ಮದೇ ಆದಂಥ ಕೆಲವೊಂದು ಸಮಸ್ಯೆಗಳವ. ಈಗ ನನ್ನ ನನ್ನ ಸಮಸ್ಯೆ ನಾನೇ ಬಗೆಹರಿಸ್ಕೊಳಕ್ಕಾಗಲ್ಲ. ನೀವು ನನಗೆ ಏನು ಹುಣಸೂರಲ್ಲಿ ಮ್ಯಾನ್ ಪವರ್ ಬೇಕಂತ ಕೇಳ್ತಿರಲ್ಲ, ಮ್ಯಾನ್ ಪವರ್ ನಮ್ಮ ಚೀಫ್ ಸರ್ಗೆ, ಸ್ವಲ್ಪ ಎಮ್ ಡಿ ಸರ್ಗೆ ಅವ್ರಿಗೂ ಹೇಳೋದು. ಆ ಮೊದಲಿಂದ ಯಾರು ಹೇಳಿದಾರೆ, ಪೊಲಿಟಿಕಲ್ ಲೀಡರ್ ಹೇಳಿದ್ದಾರೆ, ಅವ್ರ ತಲೆಯಲ್ಲೂ ಅದ. ಈಗ ನಾನು ಅವ್ರಿಗೆ ಗೊತ್ತು ಮಾಡಿದ್ದೀನಿ ರೀ, ಹತ್ತು ಮಂದಿ ಕೊಡ್ತೀನಿ ಅಂತ ನನಗೆ ಆಲ್ರೆಡಿ ಅಸೋಸಿಯೇಷನ್ ಕೊಟ್ಟಿದ್ದಾರೆ. ಹಾಂ, ರಾಹುಲ್ ಪಾಂಡೆ ಸರ್ ಇದ್ದಾಗ ದಸ್ ಲೋಗೋं को मैं देता हूँ, वो ಟೆಂಪ್ರರಿ ಬೇಸ್ ಪೇ ಎವ್ರಿ ತ್ರೀ ಮಂತ್ಸ್ಗೂ ಇದು ಮಾಡಿ ರಿನ್ಯೂವಲ್ ಮಾಡ್ಬೇಕಂತ ಹೇಳಿದ್ರು. ಸರ್ದು ಅವ್ರದ್ದು ಟ್ರಾನ್ಸ್ಫರ್ ಆಯ್ತು. ಟ್ರಾನ್ಸ್ಫರ್ ಆದ್ಮೇಲೆ ನಂದು ಟ್ರಾನ್ಸ್ಫರ್ ಆಯ್ತು. ಅವಾಗ ಆಗಲಿಲ್ಲ. ನಾನು ಈಗ ಬಂದು ಒಂದು ತಿಂಗಳಾಯ್ತು ರೀ. ಎಷ್ಟನೇ ತಾರೀಕು ಅಂತಂದ್ರೆ ಜೂನ್ ಮೂರನೇ ತಾರೀಕು ಬಂದು ರಿಪೋರ್ಟ್ ಮಾಡ್ಕೊಂಡೆ. ಈಗ ಒಂದು ಎರಡು ತಿಂಗಳಾಯ್ತು. ಈಗ ಬಂದ ನಂತರ ಇದನ್ನ ಇದು ಇಲ್ಲಿ ಬರೋದು ನಾನು ಆ ಮೊದಲು ಬಂದು ಹೋಗಿನ್ರಿ, ನಾ ಎರಡು ಸಾರಿ ಬಂದು ಹೋಗಿನ್ರಿ ಹುಣಸೂರಿಗೆ. ಆಮೇಲೆ ಇದು ಮೂರನೇ ಸಾರಿ ಬರೋದು. ಅದಕ್ಕೆ ನಾನು ಏನು ಹೇಳ್ತೇನೆ, ನೀವು ಏನು ಈಗ ಆಲ್ರೆಡಿ ನನಗೊಂದು ಹದಿಮೂರು ಪಾಯಿಂಟ್ಸ್ ಕೊಟ್ಟಿದ್ದೀರಿ. ಹಾಂ ರೀ. ಈಗ ಒಂದೇ ಒಂದು ಹೇಳೋದು, ಇಲ್ಲಿ ಇರುವಂಥ ಗಣಪತಿ ಸೆಕ್ಷನ್ ಆಫೀಸರ್ ಅವ್ರಿಗೆ ನಾವು ಆಲ್ರೆಡಿ ಇಷ್ಟೊತ್ತನ ನಾವು ಎಲ್ಲ ನಮ್ಮ ನಮ್ಮದೇ ಆದಂಥ ಶೈಲಿಯಲ್ಲಿ ನಿಮ್ಮದೇ ಆದ ವೇದಲ್ಲಿ ಅವ್ರಿಗೆ ಮಾಡಿದ್ವಿ. ಈಗ ಅವ್ರಿಗೂ ಮನ ಪರಿವರ್ತನೆ ಮಾಡಿ ನಾನು ನನ್ನ ಕಡೆಯಿಂದ ನನ್ನ ಭಾಷೆಯಲ್ಲಿ ಹೇಳ್ತೀನಿ ರೀ, ಯಾಕಂದ್ರೆ ಆಫೀಷಿಯಲ್ ಲ್ಯಾಂಗ್ವೇಜಲ್ಲಿ ನೋಡಪ್ಪ, ಯಾವಾಗಲೂ ನಮ್ಗೆ ಪಬ್ಲಿಕ್ ಅಂದ್ರೆ ಹೆಂಗಿರ್ತಂದ್ರೆ ಅನ್ನ ಕೊಡೋರು ಅವ್ರು, ಅವರಿಂದ ನಮ್ಮ ಪಗಾರ ಬರೋಲ್ಲ, ಬೇರೆ ಯಾರು ಕೊಡೋದು, ದೇವ್ರು ಕೊಡೋಲ್ಲ ನಮ್ಮ ಪಗಾರ, ನೀವೇ ನಮಗೆ ಕೊಡೋರು, ನೀವೇ ನಮಗೇನು ಕಸ್ಟಮರ್ ಗಾಡ್ ಅಂತ ಹೇಳ್ತಾರೆ.
ನಮ್ಗೆ ಗ್ರಾಹಕನೇ ದೇವರು. ಆ್ಯಕ್ಚುಲಿ ಹೇಳ್ತೀನಿ ನಿಮ್ಗೆ, ಅದು ನಮ್ಮ ನಾ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ನೀವು ಕರೆಂಟ್ ಬಿಲ್ ಕೊಡೋ ನಮ್ಮ ಕರೆಂಟ್ ನಮ್ಮ ಕ ಪಗಾರ ಬರಲ್ಲ. ಒಂದು ವೇಳೆ ಬರಲಿಲ್ಲ ಅಂದ್ರೆ ಏನು ಮಾಡ್ತಾರೆ, ಈ ಸಾರಿ ನಿಮ್ಮದು ಅದು ವೆಹಿಕ್ ಇದು ವೆಹಿಕಲ್ದು ಲೋನ್ ಕಟ್ಟೋಕ್ಕಾಗಲ್ಲ, ಎಲ್ ಐ ಸಿದು ಕಟ್ಟೋಕ್ಕಾಗಲ್ಲ, ಓನ್ಲಿ ಬೇಸಿಕ್ ಏನಿದೆ ಅಷ್ಟೇ ಕೊಡ್ತೀವಿ. ಇವೆಲ್ಲ ಕಟ್ಟಿಂಗ್ಸ್ ಎಲ್ಲ ಬೇಡ, ಮುಂದಿನ ತಿಂಗಳು ತೊಗೊಳೋದು ಅವೆಲ್ಲ ಸಿಬಿಲ್ ಹೋಗಿ ಬಿಡ್ತಾರೆ ಅವ್ರು. ಅದಕ್ಕೋಸ್ಕರ ನಾವು ಹೇಳೋದು, ಇಲ್ಲಿ ರೆವೆನ್ಯೂ ಕಲೆಕ್ಷನು ಆಗಬೇಕು, ನಮ್ಮ ಕರೆಂಟು ಎರಡೂ ಕೊಡಬೇಕು. ರೆವೆನ್ಯೂ ಕಲೆಕ್ಷನ್ ಆಗ್ಲಕ್ಕ ನೀವೆಲ್ಲರೂ ನಮ್ಮ ಜೋಡಿ ಕೈ ಜೋಡಿಸೋದು. ಯಾಕಂದ್ರೆ ಯಾರಾದರೂ ಇರ್ತಾರೆ, ನಾ ಇಲ್ಲ ನಂಗಿಲ್ಲ, ಎಲ್ಲರೂ ಹಂಗೆ ಇರ್ತಾರಲ್ಲ. ನೂರಲ್ಲಿ ನಾನು ಡಿವೈಡ್ ಮಾಡ್ದಂಗೆ ಒಂದು ಹತ್ತು ಪರ್ಸೆಂಟ್ ಮಂದಿ ಏನು ಹೇಳಿದ್ರು ಕಟ್ಟಲ್ಲ, ಅಂಥವ್ರು ಟರ್ನ್ ಅಪ್ ಆದ್ರೆ ಎಲ್ಲರೂ ಟರ್ನ್ ಅಪ್ ಆದಂಗೆ. ಈಗ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ವಾಲಂಟಿಯರ್ ತಂದು ಕಟ್ತಾರೆ. ಯಾಕಂದ್ರೆ ಬ ಇಲ್ಲಿ ಬಂದು ಅವರೇ ಕಟ್ಟಿ ಹೋಗ್ತಾರೆ. ಆ ಕರೆಂಟ್ ಬಿಲ್ ಅವ್ರಿಗೆ ಹೇಳೋದು ಬೇಕಾಗಿಲ್ಲ, ಅವ್ರಿಗೆ ನೋಟಿಸ್ ಬುಕ್ ಹೋಗ್ಬೇಕಾಗಿಲ್ಲ, ಬಿಲ್ ಬಂತು ಹುಡುಗರು ಹೇಳ್ತಾರೆ ಕಟ್ತಾರೆ. ಇನ್ನೂ ಒಂದು ಹತ್ತು ಪರ್ಸೆಂಟ್ ಮಂದಿ ಏನು ಮಾಡ್ತಾರೆ ಅಂದ್ರೆ ಬಾಕಿ ಇರ್ತದೆ, ಒಂದ್ ಜನ ಹೋಗಿ ಹೇಳಿದ್ರೆ ಕಟ್ತಾರೆ. ಆಮೇಲೆ ಹತ್ತು ಪರ್ಸೆಂಟ್ ಮಂದಿ ಇರ್ತಾರೆ, ಕಟ್ ಮಾಡಿದ್ರೆ ಏನಂತ. ಇನ್ನೂ ಒಂದು ಹತ್ತು ಪರ್ಸೆಂಟ್ ಇರ್ತಾರೆ, ಅವ್ರು ಏನು ಮಾಡ್ತಾರೆ ಅಂದ್ರೆ ಅವ್ರಿಗೆ ಕಂಪಲ್ಸರಿ ಕಟ್ ಮಾಡಿ ಕೇಸ್ ಮಾಡಿ ಮೀಟರ್ ಎಲ್ಲ ವೈರ್ ತೊಗೊಂಡು ಬಂದಾಗೆ ಅವ್ರು ಇದು ಮಾಡ್ತಾರೆ. ಹಂಗೆ ಆ ಥರ ಮಾಡಿದ್ರೆ ಯಾರು ನಮ್ಮ ಹಳ್ಳಿಯಲ್ಲಿ ಆ ಥರ ಮಾಡೋದು ಬೇಡ. ಸಿಟಿಯಲ್ಲಿ ಮಾತ್ರ ಇದು ಪಕ್ಕ ಮಾಡಿದ್ರೆ ಅನಿಸ್ತಾರೆ ಅವ್ರು ಸಿಟಿಯವ್ರನ್ನ ಮಾಡಿದ್ರೆ. ಅದಕ್ಕೆ ದಯವಿಟ್ಟು ಏನು ಹೇಳೋದಂದ್ರೆ ಅವರು ನೀವು ರೆವೆನ್ಯೂ.